Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸೋಮವಾರ ಅನ್ನೋದು ನಮಗೆ ವಾರದಲ್ಲಿ ಮೊದಲನೆಯ ದಿನ. ಆ ಮೊದಲನೇ ದಿನ ಶಿವಸ್ವಾಮಿಗೆ ಅಂಕಿತವಾದ ಸೋಮವಾರ ಅಂತ ಹೇಳ್ತೀವಿ. ಸೋಮವಾರ ಎಷ್ಟೇ ಗ್ರಹ ದೋಷಗಳಿದ್ದರೂ, ಯಾವುದೇ ಒಂದು ಕಷ್ಟ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದರೂ ಕೂಡ ನೀವು ಶಿವಸ್ವಾಮಿಗೆ ಬಂದು ಜಲಾಭಿಷೇಕವನ್ನು ಮಾಡಿ ಎಷ್ಟೋ ದೋಷಗಳಿಂದ ಮುಕ್ತ ಹೊಂದ್ತೀವಿ ಸ್ನೇಹಿತರೆ. ಹಲವಾರು ಸಮಸ್ಯೆಗಳಿಂದ ಪಾರಾಗ್ತೀವಿ. ಒಂದು ಸಂಸಾರದಲ್ಲಿ ನಾನಾ ರೀತಿಯ ಸಮಸ್ಯೆಗಳು ಅಂತ ಬಂದಾಗ ಒಗ್ಗಟ್ಟಾಗಿಲ್ಲ ನಾವು, ಸಂತೋಷವಾಗಿಲ್ಲ ನಾವು ಅಂತ ಹೇಳುವಂಥವರು ಕೂಡ ನೀವು ಲಿಂಗ ಪೂಜೆ ಏನಾದರೂ ಮಾಡ್ತಾಯಿದ್ರು ಅಥವಾ ನಿಮಗೆ ದೇವಾಲಯಗಳು ಹತ್ತಿರದಲ್ಲೇ ಅಂದರೆ ಶಿವಾಲಯ ಇದ್ದರೆ ನೀವು ಅಭಿಷೇಕವನ್ನು ಮಾಡ್ಕೊಂಡು ಬನ್ನಿ. ತುಂಬ ಒಳ್ಳೆಯ ರಿಸಲ್ಟ್ ಕೊಡುತ್ತೆ. ಬಹಳ ಎಲ್ಲ ರೀತಿಯ ದೋಷಗಳು ಕೂಡ ನಿವಾರಣೆ ಆಗುವಂಥದ್ದು. ಮನೆಯನ್ನು ನಾವು ಆ ದಿನ ಸ್ವಲ್ಪ ಅರಿಶಿಣ, ಸ್ವಲ್ಪ ಉಪ್ಪನ್ನು ಹಾಕಿದ್ದೇ ಮನೆಯನ್ನು ಒರೆಸ್ಕೊಳ್ಬೇಕಾಗುತ್ತೆ. ಈ ಥರ ನೀವು ವಾರದಲ್ಲಿ ಒಂದೆರಡು ಬಾರಿ ಮೂರು ಬಾರಿ ಮಾಡಿಕೊಂಡ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ. ಏಕೆಂದರೆ ಈ ಸಣ್ಣ ಪರಿಹಾರ ಮಾತ್ರ ಅರಿಶಿಣ ಹಾಗೂ ಕಲ್ಲುಪ್ಪು ಅನ್ನೋದು ಕೆಲವು ದುಷ್ಟಶಕ್ತಿಗಳನ್ನು ನಮ್ಮ ಮನೆಯಿಂದ ನಿವಾರಿಸುವಂಥ, ಅಂದರೆ ದೂರ ಮಾಡುವಂಥ ಶಕ್ತಿ ಈ ವಸ್ತುಗಳಿಗೆ ಇದೆ. ಅದಕ್ಕೋಸ್ಕರ ಇದನ್ನು ನೀವು ಮಾಡ್ಕೊಳ್ಳಿ. ಮನೆಯಲ್ಲಿ ನೀವು ಶಿವಸ್ವಾಮಿಯ ಫೋಟೋ ಇದ್ದರೆ ಗಂಧ ಅಥವಾ ವಿಭೂತಿಯಿಂದ ಆ ತಂದೆಗೆ ಅಲಂಕಾರವನ್ನು ಮಾಡ್ಕೊಳ್ಳೋದು, ಅಂದರೆ ಬೊಟ್ಟನ್ನು ಇಡಬೇಕು. ಅರಿಶಿಣವನ್ನು ಯಾವುದೇ ಕಾರಣಕ್ಕೂ ಶಿವಸ್ವಾಮಿಗೆ ಇಡಬಾರ್ದು. ಕೆಲವು ತಪ್ಪುಗಳನ್ನು ನಮಗೆ ಗೊತ್ತಿಲ್ಲದೆ ನಾವೇನಾದರೂ ಮಾಡ್ಕೊಳ್ತಾ ಇದ್ದರೆ ಅದನ್ನು ತಿದ್ದುಕೊಂಡ್ರೆ ಶಿವಸ್ವಾಮಿಗೆ ತುಂಬ ಪ್ರೀತಿಕರವಾದ ಒಂದು ಭಕ್ತರು ನಾವಾಗ್ಬಿಡ್ತೀವಿ ಸ್ನೇಹಿತರೆ. ಶಿವಸ್ವಾಮಿ ಯಾವಾಗಲೂ ಅಷ್ಟೇ, ಯಾರಾದರೂ ನಮ್ಮ ಮನೆಗಳ ಹತ್ತಿರ ಬಂದಾಗ ನಾವು ಬಡವ್ರಿಗೂ ಅಷ್ಟೇ, ಯಾರಿಗೆ ಅಷ್ಟೇ ಬೈದು ಕಳಿಸ್ಬಾರ್ದು. ನಮ್ಮ ಕೈಲಿ ಏನು ಸಾಧ್ಯ ಆಗುತ್ತೋ ಅದನ್ನು ಅವ್ರಿಗೆ ಕೊಟ್ಟು ಸಂತೃಪ್ತಿಯಿಂದ ಕಳಿಸ್ಬೇಕಾಗುತ್ತೆ. ಮತ್ತು ಹಸುಗಳು ಏನಾದರೂ ಕಾಣಿಸಿದ್ರೆ ಅವುಗಳನ್ನ ನಾವು ಗದರಿಸೋದು, ದೂರ ತಳ್ಳೋದು ಆ ಥರ ಮಾಡಬಾರ್ದು. ಏನೋ ಒಂದು ಅವುಗಳಿಗೆ ಬಾಳೆಹಣ್ಣು ಈ ಥರ ಕೊಟ್ಟು ತಿನ್ನಿಸೋದು ಕೂಡ ನಮ್ಮ ಎಲ್ಲ ಕೋರಿಕೆಗಳು ನೆರವೇರುವಂಥದ್ದು. ಏನೇ ಒಂದು ದೋಷಗಳಿದ್ದರೂ ಕೂಡ ನಿವಾರಣೆ ಆಗುವಂಥದ್ದು. ಯಾಕಂದರೆ ಮುಕ್ಕೋಟಿ ದೇವತೆಗಳು ಕೂಡ ಹಸುವಿನಲ್ಲಿ ನೆಲೆಸಿರುವಂಥದ್ದಾಗುತ್ತೆ. ನಮಗೆ ನಮ್ಮ ಮನೆ ದೇವ್ರು ಗೊತ್ತಿಲ್ಲ, ಕುಲ ದೇವ್ರು ಗೊತ್ತಿಲ್ಲ, ಯಾವ ಥರ ನಾವು ಪೂಜೆಗಳನ್ನು ಮಾಡೋದು? ನಮ್ಮ ಮನೆ ದೇವರಿಗೆ ನಾವು ಪೂಜೆ ಮಾಡ್ಕೊಳ್ದೆ ಎಲ್ಲ ರೀತಿಯಲ್ಲೂ ಪ್ರಯತ್ನ ಪಡೋಕ್ಕೋದ್ರೆ ಕಷ್ಟಗಳು ಜಾಸ್ತಿ ಅಂತ ಅಂದ್ಕೊಳ್ತೀವಿ ನೋಡಿ. ಆ ರೀತಿಯ ಸಮಯಗಳಲ್ಲಿ ಹಸುವಿಗೆ ತಿನ್ನಿಸ್ಬೇಕಾಗುತ್ತೆ. ಹಾಗೆ ಒಬ್ಬರು ಕಮೆಂಟ್ ಓದೋಣ. ನಮಸ್ತೆ ಮೇಡಮ್, ನೀವು ಹೇಳಿರುವ ಸುಮಾರು ರೆಮಿಡಿಗಳನ್ನು ನಾನು ಮಾಡ್ಕೊಂಡಿದ್ದೀನಿ, ತುಂಬ ಗುಡ್ ಆಗಿದೆ. ಬಟ್ ಒನ್ ರಿಕ್ವೆಸ್ಟ್ ಮೇಡಮ್, ಜ್ಯುವೆಲರಿನ ರಿಲೀಸ್ ಮಾಡಬೇಕಾಗಿತ್ತು, ಏನಾದರೂ ಪರಿಹಾರ ಹೇಳಿ ಅಂತ ಹೇಳಿದ್ದಾರೆ. ಅವ್ರಿಗೆ ಸುಮಾರು ರೆಮಿಡಿಗಳನ್ನು ಮಾಡ್ಕೊಂಡಿರೋದ್ರಿಂದ ತುಂಬ ಒಳ್ಳೆ ರಿಸಲ್ಟ್ ಬಂದಿದೆ. ಅದಕ್ಕೋಸ್ಕರ ತುಂಬ ಸಂತೋಷವಾಗಿ ಅವರು ಒಂದು ಕಮೆಂಟನ್ನು ಮಾಡಿದ್ದಾರೆ. ನಾವು ಮಾಡಿಕೊಳ್ಳುವ ಪರಿಹಾರಗಳು ಸ್ನೇಹಿತರೆ, ನಂಬಿಕೆಯಿಂದ ಮಾಡಿಕೊಂಡಾಗ ನಮಗೆ ಒಂದು ಸ್ವಲ್ಪ ಏನಾದರೂ ಕಷ್ಟಗಳು ಜಾಸ್ತಿ ಇದ್ದಾಗ ತಡವಾಗಬಹುದು, ಆದರೆ ಅದರ ತೀವ್ರತೆಯನ್ನು ಮಾತ್ರ ಕಡಿಮೆ ಮಾಡುತ್ತೆ ಪರಿಹಾರಗಳು. ಅದಕ್ಕೋಸ್ಕರನೇ ತುಂಬ ನಂಬಿಕೆಯಿಂದ ಮಾಡ್ಕೊಂಡು ನೋಡಿ, ಬಹಳ ಒಳ್ಳೆಯದಾಗುತ್ತೆ. ಇವುಗಳಿಗೆಲ್ಲ ನಾವು ಎಲ್ಲಿಂದನೂ ದುಡ್ಡು ಖರ್ಚು ಮಾಡಿ ಮಾಡ್ಕೊಳ್ಬೇಕು ಅಂತ ಇಲ್ಲ, ನಮ್ಮ ಮನೆಯಲ್ಲಿರುವ ವಸ್ತುಗಳನ್ನೇ ತಾನೇ ನಾವು ತಗೊಳ್ತೀವಿ. ಗಾಜಿನ ಲೋಟ ಯಾಕೆ ತಗೊಳ್ಬೇಕು ಅಂತ ಕೂಡ ಸುಮಾರು ಜನಕ್ಕೆ ಅನಿಸ್ಬಹುದು. ನೀವು ಮಾಡಿಕೊಳ್ಳುವ ಪರಿಹಾರ ನಿಮಗೆ ರಿಸಲ್ಟ್ ಕೊಡಬೇಕಲ್ವ? ಕೆಟ್ಟ ಶಕ್ತಿಯನ್ನು ಒಂದು ಅಬ್ಸರ್ವ್ ಮಾಡುವಂಥ ಶಕ್ತಿ ಗಾಜಿಗೆ ಇದೆ. ಅದಕ್ಕೋಸ್ಕರ ಗಾಜಿನ ಲೋಟ ತಗೊಳ್ಳಿ ಅಂತ ಹೇಳುವಂಥದ್ದು. ಆ ಲೋಟನ ನೀವು ತಗೊಂಡಿದ್ದೆ ಸ್ವಲ್ಪ ಅರಿಶಿಣವನ್ನು ಹಾಕಬೇಕು. ಅರಿಶಿಣ ಬಂದು ತುಂಬ ಮಂಗಳಕರವಾದ ವಸ್ತು. ಏನೇ ಒಂದು ನಮಗೆ ಈಗ ಕೈಯಲ್ಲೋ ಕಾಲಲ್ಲೋ ಗಾಯ ಆದಾಗೆಲ್ಲ ನಾವು ಅರಿಶಿಣವನ್ನು ಅಪ್ಲೈ ಮಾಡ್ತೀವಿ. ಏನೇ ಒಂದು ಫಂಕ್ಷನ್ಗಳಿಗೂ ಕೂಡ ನಾವು ಅರಿಶಿಣ ಇಲ್ಲದೆ ಅದು ಇನ್ಕಂಪ್ಲೀಟು. ಮನೆಯಲ್ಲಿ ಹೆಣ್ಮಕ್ಳು ಶುಕ್ರವಾರದ ಸಮಯ ಅರಿಶಿಣವನ್ನು ಹಚ್ಕೊಂಡಾಗ ಮಹಾಲಕ್ಷ್ಮಿ ಸ್ವರೂಪ ಅಂತ ಹೇಳ್ತೀವಿ ನೋಡಿ, ಆ ಥರ ಒಂದು ನಮಗೆ ಎಲ್ಲ ರೀತಿಯಲ್ಲೂ ಕೂಡ ನಾವು ಯಾವ ಥರ ಬಳಸ್ತೀವೋ ಅದರ ಮೇಲೆ ನಮಗೆ ಉಪಯುಕ್ತವಾಗಿರುತ್ತೆ. ನೀವು ಅರಿಶಿಣವನ್ನು ಸ್ವಲ್ಪ ಹಾಕಿ, ಕಲ್ಲುಪ್ಪನ್ನು ಸ್ವಲ್ಪ ಹಾಕಿ, ಬಿಳಿ ಸಾಸಿವೆಯನ್ನು ತಂದು ಇಟ್ಕೊಂಡಿರಿ ಸ್ನೇಹಿತರೆ. ಒಂದು ಪ್ಯಾಕೆಟ್ ತಂದುಕೊಂಡ್ರೆ ಒಂದು ಸುಮಾರು ಪರಿಹಾರಗಳಿಗೆ ಇದು ಉಪಯೋಗ ಆಗುತ್ತೆ. ಅದಕ್ಕೋಸ್ಕರ ನಮಗೆ ಒಂದು ನಿಮಿಷಗಳಲ್ಲೇ ಬಹಳ ಬೇಗ ಫಾಸ್ಟ್ ರಿಸಲ್ಟ್ ಕೊಡುವಂಥದ್ದು ಬಿಳಿ ಸಾಸಿವೆ. ಅದನ್ನು ನೀವು ಸ್ವಲ್ಪ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಅದಿಲ್ಲಕ್ಕ ನಾವು ಈಗ ಪರಿಹಾರ ಮಾಡ್ಕೊಳ್ಬಹುದಾ ಅಂತ ಕೂಡ ಸುಮಾರು ಜನ ಕೇಳ್ತೀರಾ. ಆದರೆ ಮನೆಯಲ್ಲಿ ಅಡುಗೆ ಮನೆಯಲ್ಲಿರುತ್ತಲ್ವ, ಆ ಸಾಸಿವೆಯನ್ನು ಹಾಕ್ಕೊಳ್ಬಹುದು. ಆದರೆ ಈ ಬಿಳಿ ಸಾಸಿವೆಗೆ ಬೇಕಾದಷ್ಟು ಪರಿಹಾರಗಳನ್ನು ನಾವು ಮಾಡ್ಕೊಳ್ತೀವಿ, ಬೇಗ ರಿಸಲ್ಟು ಕೊಡುತ್ತೆ. ಅಷ್ಟೇ ಬೇಗ ಈ ಕಪ್ಪು ಸಾಸಿವೆ ಕೊಡೋದಿಲ್ಲ, ರಿಸಲ್ಟ್ ಕೊಡುತ್ತೆ, ಲೇಟಾಗಿ ಕೊಡುತ್ತೆ. ಅದಕ್ಕೋಸ್ಕರ ನೀವು ಅದನ್ನು ಬೇಕಾದರೂ ಯೂಸ್ ಮಾಡ್ಕೊಳ್ಬಹುದು, ತೊಂದರೆ ಇಲ್ಲ. ಆದರೆ ಇದನ್ನೆಲ್ಲ ನೀವು ಲೋಟದಲ್ಲಿ ಹಾಕಿದ್ದೆ ಆರಾಮಾಗಿ ನಿಮ್ಮ ಮನೆಯೆಲ್ಲ ಒಂದು ರೌಂಡು ಹಾಕಿ ಸ್ನೇಹಿತರೆ. ನಾವು ಆ ಗಾಜಿನ ಲೋಟವನ್ನು ನೀರು ತುಂಬಿಸ್ಕೊಂಡು ಅರಿಶಿಣ, ಉಪ್ಪು, ಸಾಸಿವೆ ಹಾಕಿದಾಗ ತುಂಬ ಶಕ್ತಿದಾಯಕವಾಗಿರುತ್ತೆ. ಅದನ್ನು ನಾವು ಮನೆಯೆಲ್ಲ ಒಂದು ರೌಂಡ್ ಹಾಕಿದಾಗ ನಮಗೆ ಗೊತ್ತಿಲ್ಲದೆ ಏನೋ ಒಂದು ಕಾರಾತ್ಮಕ ಶಕ್ತಿಗಳು ಇದ್ದರೆ, ಅಂದರೆ ಆ ಥರ ಶಕ್ತಿಗಳು ಅಂದರೆ ಸುಖ ಸುಮ್ಮನೆ ಹೊರಗಡೆ ಹೋಗಿ ಬಂದರೆ ಸುಸ್ತಾಗುವಂಥದ್ದು, ನಮಗೆ ಏನು ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟ್ ಇರೋದಿಲ್ಲ, ಮನೆಯಲ್ಲಿ ಏನು ಮ್ಯಾಟ್ರೇ ಇಲ್ಲದೆ ಜಗಳ ಆಡುವಂಥದ್ದು, ಒಂದು ಇವ್ರು ಹೇಳಿದ್ರೆ ಅವ್ರು ಕೇಳೋದಿಲ್ಲ, ಅವ್ರು ಹೇಳಿದ್ರೆ ಇವ್ರು ಕೇಳೋದಿಲ್ಲ, ಹೊಂದಾಣಿಕೆ ಅನ್ನೋದು ಇರೋದಿಲ್ಲ. ಈ ಥರ ನಾವು ನೋಡ್ತಾ ಇರ್ತೀವಿ. ಈ ಸಮಸ್ಯೆಗಳೆಲ್ಲ ಬಗೆಹರಿಯುತ್ತೆ ಸ್ನೇಹಿತರೆ. ನಾವು ಏನು ತಿಂದಿಲ್ಲ, ಗಂಜಿ ಕುಡೀತಾ ಇದ್ದೀವಿ ಅಂದರೂ ಕೂಡ ನೆಮ್ಮದಿ ಇರಬೇಕು ಅಂತ ಬಯಸುವಂಥದ್ದು ಅಲ್ವಾ? ನಾವು ಮುಷ್ಟಾನ್ನ ತಿಂದರೂ ಕೂಡ ನೆಮ್ಮದಿ ಇಲ್ಲ ಅಂದರೆ ಏನು ಪ್ರಯೋಜನ ಇರೋದಿಲ್ಲ. ಆದರೆ ಈ ಪ್ರಯತ್ನಗಳನ್ನು ಮಾಡಿಕೊಂಡಾಗ ತುಂಬ ನೆಮ್ಮದಿಯ ಜೀವನ ನಮ್ಮದಾಗುತ್ತೆ, ಆರೋಗ್ಯವಾಗಿರ್ತೀವಿ, ಬಯಸಿದ್ದು ಒಂದೊಂದೇ ನಮಗೆ ಸಿಗುವಂಥದ್ದಾಗುತ್ತೆ. ಅದಕ್ಕೋಸ್ಕರ ಈ ರೀತಿಯ ಪರಿಹಾರವನ್ನು ನೀವು ರಾತ್ರಿ ಇನ್ನೆಲ್ಲ ಆದಮೇಲೆ ಮಾಡಿಕೊಳ್ಳಿ. ಮಾರನೇ ದಿನ ಅದನ್ನು ತಗೊಂಡೋಗ್ಬಿಟ್ಟಿದ್ದೆ ನಿಮ್ಮ ಮನೆಯ ಹೊರಗೆ ಚರಂಡಿಗಳಿದ್ದರೆ ಆ ಚರಂಡಿಗಳಿಗೆ ಹಾಕಿಬಿಡಿ, ಅಥವಾ ಯಾವುದೋ ಒಂದು ಗಿಡಗಳು ಮನೆ ಹತ್ರ ಇರುವಂಥ ಪಾಟ್ಗಳಿಗೆ ಬಿಟ್ಟು ಬೇರೆ ಕಡೆ ನೀವು ಅದನ್ನು ಚೆಲ್ಲಿಬಿಡಿ. ಚೆಲ್ಲಿಬಿಟ್ಟಿದ್ದು ಆ ಲೋಟನ ತಗೊಂಡು ಬಂದು ನೀಟಾಗಿ ತೊಳೆದು ಮತ್ತೆ ನೀವು ಈ ಪರಿಹಾರಗಳಿಗೆ ಉಪಯೋಗ ಪಡಿಸ್ಕೊಳ್ಬಹುದು, ತೊಂದರೆ ಇಲ್ಲ. ಆಗ ನಮ್ಮ ಮನೆಯಲ್ಲಿ ಒಂಥರ ಶಾಂತವಾಗಿರುವಂಥ ವಾತಾವರಣ ಇರುತ್ತೆ, ತುಂಬ ನೆಮ್ಮದಿಯಾಗಿರ್ತೀವಿ. ನೀವು ಅದನ್ನು ಚೆಕ್ ಮಾಡ್ಕೊಳ್ಬಹುದು ಇಷ್ಟೇ ಸುಲಭವಾಗಿ.